ನಮಸ್ತೆ, ನನ್ನ ಒಂದು ಚಾನಲ್ಗೆ ಸ್ವಾಗತ. ನಾನು ನಂದಿನಿ ಪ್ರಮೋದ್. ಇವತ್ತು ನಾನು ನಿಮಗೆ ಹೆಸರುಬೇಳೆಯಲ್ಲಿ NIPPOT ಮಾಡೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಮಾಡಬೇಕಾಗಿದ್ದು ಇಷ್ಟೇ. ನಾನು ಅರ್ಧ ಲೋಟ ಅಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಇದನ್ನು ನಾನು ಎರಡು ಮೂರು ಸಲ ಚೆನ್ನಾಗಿ ನೀರಲ್ಲಿ ತೊಳೆದು ಹಾಗೆ ಇದನ್ನು ನಾನು ಒಂದು ಗಂಟೆವರೆಗೂ ನೆನೆಯೋಕ್ಕೆ ಬಿಡ್ತೀನಿ. ಸೊ ಇದು ಆ ಚಿಕ್ಕ ಜಾರ್ ತೊಗೋತೀನಿ. ಇದಕ್ಕೆ ನಾನು ಸ್ವಲ್ಪ ಕಲ್ಲುಪ್ಪನ್ನು ಆ್ಯಡ್ ಮಾಡ್ತೀನಿ. ಅದಾದಮೇಲೆ ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿ ಕೂಡ ನಾನು ಆ್ಯಡ್ ಮಾಡ್ತೀನಿ. ನಿಮಗೆ ತ ಖಾರ ತಕ್ಕಂತೆ ನೀವು ಹಸಿಮೆಣಸಿನ್ಕಾಯಿನ ನೀವು ಆ್ಯಡ್ ಮಾಡ್ಕೋಬೋದು. ಇಲ್ಲಿ ನಾನು ಎರಡು ಯೂಸ್ ಮಾಡಿದ್ದೀನಿ, ಎರಡು ಮೂರು. ಸೊ ಇದು ಯೂಸ್ ಮಾಡಿ ಗ್ರೈಂಡ್ ಮಾಡ್ಕೊಂಡಾದಮೇಲೆ ನೆಕ್ಸ್ಟು ನಾನು ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ನಾನು ಜೀರಿಗೆ ತೊಗೊಂಡಿದ್ದೀನಿ. ಹಾಗೆ ಗ್ರೈಂಡ್ ಮಾಡ್ಕೊಂಡಿರೋದನ್ನ ನಾನು ಇದಕ್ಕೆ ಆ್ಯಡ್ ಮಾಡ್ತೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ನಾನು ಉಪ್ಪು ಆ್ಯಡ್ ಮಾಡ್ತೀನಿ. ಹಾಗೆ ಕೊತ್ತಂಬರಿ ಸಣ್ಣ ಸಣ್ಣದಾಗಿ ಹಚ್ಕೋಬೇಕಾಗುತ್ತೆ. ಹಚ್ಕೊಂಡು ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದಕ್ಕೇ ನಾವು ಹೆಸರುಬೇಳೆ ನಾನೇನು ನೆನೆಯೋಕ್ಕೆ ಹಾಕಿದ್ನಲ್ವ, ಅದನ್ನು ನಾನು ಇದಕ್ಕೇ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಬಿಸಿ ನೀರಿನಲ್ಲಿ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೋತೀನಿ. ಸೊ ಇದಕ್ಕೆ ನೀವು ಸ್ವಲ್ಪ ಎಣ್ಣೆ ಕೂಡ ಆ್ಯಡ್ ಮಾಡ್ಬೋದು, ಅಥವಾ ಬಟರ್ ಕೂಡ ಆ್ಯಡ್ ಮಾಡ್ಬೋದು, ಅಥವಾ ತುಪ್ಪ ಕೂಡ ಆ್ಯಡ್ ಮಾಡ್ಬೋದು. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ತಾ ಇದ್ದೀರಾ, ಈ ರೀತಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ಮಿಕ್ಸ್ ಮಾಡಿ ಹದಿನೈದು ನಿಮಿಷ ನಾವು ಬಿಡಬೇಕಾಗುತ್ತೆ. ಈ ಮಧ್ಯದಲ್ಲಿ ನೀವು ನೋಡ್ತಾ ಇದ್ದೀರಾ, ನನ್ನ ಮಗ ಏನೋ ಕ್ರಯಾನ್ಸಲ್ಲಿ ಬುಕ್ ಮೇಲೆ ಬರೆಯೋ ಅಂದರೆ ನೆಲದ ಮೇಲೆ ಬರೀತಿದ್ದಾನೆ. ಆ್ಯಂಡ್ ಮಕ್ಕಳಿರೋ ಮನೆ ನೋಡ್ತಾ ಇದ್ದೀರಾ ನೋಡಿ, ಈ ಥರ ಇರುತ್ತೆ ವ್ಯವಸ್ಥೆ ಮಕ್ಕಳಿರೋ ಮನೆಯಲ್ಲಿ. ಆ್ಯಂಡ್ ಇದು ನಾನು ನಿಮಗೆ ಲಾಸ್ಟ್ ವ್ಲಾಗಲ್ಲಿ ಡೈನಿಂಗ್ ಟೇಬಲ್ ತೊಗೋಬೇಕು ಅಂತ ತೊಗೊಳಕ್ಕಾಗ್ದಿರ ಬಂದ್ವಿ. ಬಟ್ ನೆಕ್ಸ್ಟ್ ಡೇನೇ ನಾವು ಹೋಗಿ ತೊಗೊಂಡು ಒನ್ ವೀಕ್ ಟೆನ್ ಡೇಸ್ ಆಯಿತು. ಸಿಂಪಲಾಗಿ ಕ್ಯೂಟಾಗಿ ಚೆನ್ನಾಗಿದೆ. ಆ್ಯಂಡ್ ಇದು ಮನೆ ಕಂಡೀಷನ್. ವ್ಲಾಗ್ ಯಾಕೆ ಡೈಲಿ ಅಪ್ಲೋಡ್ ಮಾಡೋಕ್ಕಾಗಲ್ಲ ಅಂದರೆ ಇದೊಂದು ರೀತಿ, ಅಂದರೆ ಲೈಕ್ ಮನೆ ಮಗು ಕ್ಲೀನಿಂಗ್ಸು ಸ್ವಲ್ಪ ನನಗೆ ವ್ಲಾಗ್ ಮಾಡಲಿಕ್ಕೆ ಕಷ್ಟ ಆಗ್ತಿದೆ. ನೋಡೋಣ ಮುಂದಕ್ಕೆ. ಆ್ಯಂಡ್ ಒಂದು ತಟ್ಟೆ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ತುಪ್ಪನ ಹಾಕ್ಕೊಂಡಿದ್ದೀನಿ. ಅಥವಾ ತಟ್ಟೆಯಲ್ಲಿ ಆಗಲಿಲ್ಲ ಅಂದರೆ ಕೈಯಲ್ಲೇ ನೀವು ಚಿಕ್ಕದಾಗಿ NIPPOT ಶೇಪಲ್ಲಿ ನೀವು ರೌಂಡಾಗಿ ತಟ್ಕೋಬೋದು. ಇಲ್ಲಾಂದರೆ ನಿಮ್ಮ ಹತ್ರ ನಿಪ್ಪೋಟ್ ಮಾಡೋದು ಇರುತ್ತಲ್ವ, ಏನಾದರೂ ಆ ಥರ ಇದ್ದರೆ ನೀವು ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಇಲ್ಲಾಂದರೆ ಮಾಮೂಲಿ ಚಪಾತಿ ಥರ ಲಟ್ಟಣಿಗೆ ಮಾಡಿ ಒಂದು ಗ್ಲಾಸು ಅಥವಾ ಏನೋ ಅದ್ರ ಮೇಲೆ ಇಟ್ಟು ಆ ರೀತಿ ಕೂಡ ನೀವು ರೌಂಡ್ ಶೇಪಲ್ಲಿ ಕೂಡ ಬರುತ್ತೆ. ಸೊ ನಾನಿದು ಸಿಂಪಲಾಗಿ ನನ್ನ ಕೈಯಲ್ಲೇ ತೆಳ್ಳಗೆ ತಟ್ಕೊಂಡೆ.
It helps the speaker lead his audience into the scene he describes by creating an imaginary picture. Usually it's something that moves.
Next ನಾನೊಂದು ಕಡಾಯಿ ತೊಗೊಂಡೆ. ಇದಕ್ಕೆ ನಾನು ಎಣ್ಣೆ ಕಾದಿತ್ತು. ಸೊ ಒಂದೊಂದಾಗೆ ನಾನು ಇದಕ್ಕೆ ನಿಪ್ಪೋಟ್ನ ಎಣ್ಣೆಯಲ್ಲಿ ಹಾಕ್ತಾಯಿದ್ದೀನಿ. ಸೊ ಹಾಕಿ ಚೆನ್ನಾಗಿ ಇದು ಸ್ವಲ್ಪ ಬ್ರೌನಿಶ್ ಆಗಿ ಬರೋವರೆಗೂ ನಾವು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಬೇಕಾಗತ್ತೆ. ಸೊ ತುಂಬ ಚೆನ್ನಾಗಿದೆ. ಮಕ್ಕಳಿಗೆ ಇದು ನೀವು ಸ್ನ್ಯಾಕ್ಸ್ ಆಗಿ ಕೊಡ್ಬೋದು. ಇಪ್ಪತ್ತರಿಂದ ಒಂದು ತಿಂಗಳವರೆಗೂ ಕೂಡ ನೀವು ಇದನ್ನ ಸ್ಟೋರೇಜ್ ಮಾಡ್ಕೋಬೋದು. ನೀವು ಯಾವಾಗಾದರೂ ಫ್ರೀ ಇದ್ದಾಗ ನೀವು ಇದನ್ನ ಮಾಡ್ಕೋಬೋದು. ಆ್ಯಂಡ್ ಎಸ್, ಹೆಸರುಬೇಳೆ ತುಂಬ ತಂಪು ದೇಹಕ್ಕೆ, ಅದರಲ್ಲೂ ನೆನೆಸಿ ಮಾಡೋದ್ರಿಂದ ತುಂಬಾ ತಂಪಿದೆ. ಕಡಲೆ ಬೀಜ ಇಲ್ಲ, ಕಡಲೆ ಬೀಜ ಅಥವಾ ಕಡಲೆಪಪ್ಪು ಯಾವುದೇ ರೀತಿ ಅದು ಯೂಸ್ ಮಾಡ್ದಿರ ಹೆಸರುಬೇಳೆಯಲ್ಲಿ ಸಿಂಪಲಾಗಿ ಮಾಡಿದ್ದೀರಿ. ಆ್ಯಂಡ್ ಸ್ಟೋರೇಜ್ ಮಾಡ್ಕೋಬೋದು. ಬೇಜಾರಾದಾಗ ಈವ್ನಿಂಗ್ ನೀವು ತಿನ್ಬೋದು ಅಥವಾ ನೆಂಚ್ಕೊಳ್ಳಿಕ್ಕೆ, ಮಕ್ಕಳು ಕೊಡೋದಕ್ಕೆ the best ಅಂತ ನಾನು ಹೇಳ್ಬೋದು. ಸೊ ದಯವಿಟ್ಟು ನೀವು ಫ್ರೀ ಇದ್ದಾಗ ಮಾಡ್ಕೊಳ್ಳಿ. ತುಂಬ ಟೇಸ್ಟಿಯಾಗಿ ಕೂಡ ಇದೆ, ತುಂಬ ಚೆನ್ನಾಗಿದೆ. ಹಾಗೆ ನಾನು ನಿಮಗೆ ಹೇಳ್ದಂಗೆ ಇದೇ ರೀತಿ ಹೊಸ ಹೊಸ ರುಚಿಕರವಾದ ರೆಸಿಪೀಸ್ ನಿಮಗೆ ತೋರಿಸ್ತಾ ಇರ್ತೀನಿ. ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಆ್ಯಂಡ್ ನಿಮಗೆ ಏನಾದರೂ ಐಡಿಯಾಸ್ ಈ ಥರ ಕಂಟೆಂಟ್ ಏನಾದರೂ ಇದ್ದರೆ ದಯವಿಟ್ಟು ಹಾಗೆ ನನಗೆ ತಿಳಿಸಿ ಅಂತ ಹೇಳ್ತಾ, ನೋಡಿ ಈ ಥರ ಬ್ರೌನಿಶಾಗಿ ಆಗಬೇಕಾಗುತ್ತೆ. ಆ್ಯಂಡ್ ನಿಪ್ಪೋಟ್ ರೆಡಿ ಆಯಿತು. ಸಿಂಪಲಾಗಿದೆ, ಕ್ರಿಸ್ಪಿಯಾಗಿದೆ, ಈಸಿಯಾಗೂ ಕೂಡ ನೀವು ಮಾಡ್ಕೋಬೋದು. ಸೊ ಸ್ವಲ್ಪ ಖಾರ ಖಾರವಾಗಿ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನೋಡ್ತಾ ಇದ್ದೀರಾ ಈ ರೀತಿ ಇದೆ. ಆ್ಯಂಡ್ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಟ್ರೈ ಮಾಡಿ. ಟ್ರೈ ಮಾಡಾದ್ಮೇಲೆ ನನ್ನ ಚಾನಲ್ಗೆ ಕಮೆಂಟ್ ಹಾಕಿ, ತುಂಬ ಚೆನ್ನಾಗಿತ್ತು ಅಂತ ಹೇಳಿ ಅಂತ ಹೇಳ್ತಾ, ಇದು ನನ್ನ ಒಂದು ನಿಪ್ಪೋಟ್ನ ರೆಸಿಪಿ ಆಗಿತ್ತು. ಇನ್ನೂ ಅಷ್ಟು ರೆಸಿಪಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank.